Hi friends, welcome back to my YouTube channel. ನಾನಿವತ್ತು ಬಂಡೀಪುರ ನ್ಯಾಷನಲ್ ಪಾರ್ಕ್ಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನೋಡೋಣ ಬನ್ನಿ ಯಾವ್ಯಾವೆಲ್ಲ ಪ್ರಾಣಿಗಳು ಸಿಗುತ್ತೆ ಅಂತ. ಫ್ರೆಂಡ್ಸ್, ಬಂಡೀಪುರದಲ್ಲಿ ಟೈಗರ್ ರಿಸರ್ವೇಷನ್ ಇದೆ. ಅದೇ ಇಂಡಿಯಾದಲ್ಲಿ ಸೆಕೆಂಡ್ ಲಾರ್ಜೆಸ್ಟ್ ಟೈಗರ್ ರಿಸರ್ವೇಷನ್ನು. ತುಂಬ ಬೆಂಗಾಲಿ ಟೈಗರ್ಸ್ನು ನೋಡ್ಬೋದು ಫ್ರೆಂಡ್ಸ್. ಪರ್ ಪರ್ಸನ್ ಎಂಟುನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ ಬಸ್ಸಾದರೆ. ಮಾಮೂಲಿ ಜೀಪಲ್ಲಿ ಹೋದರೆ ಮೂರುವರೆ ಸಾವಿರ ರೂಪಾಯಿ ಫೀಸ್ ಮಾಡ್ತಾರೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರೆಲ್ಲ ಹೋಗಿ ಟೈಗರ್ಸ್ನ ನೋಡ್ಬೋದು. ಹಂಗೆ ರೋಡಲ್ಲಿ ಹೋದ್ರೇ ತುಂಬ ಪ್ರಾಣಿಗಳು ಸಿಗುತ್ತೆ. ಇವತ್ತು ಯಾವೆಲ್ಲ ಪ್ರಾಣಿಗಳು ಸಿಗುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಈ ಬಂಡೀಪುರ ನ್ಯಾಷನಲ್ ಪಾರ್ಕು ಎಂಟುನೂರ ಅರವತ್ತೆಂಟು ಕಿಲೋಮೀಟ್ರ್ ಸ್ಕ್ವೇರ್ ಇದೆ ಟೋಟಲ್ ಜಾಗ. ಹಾಗೆ ಫ್ರೆಂಡ್ಸ್, ಇಲ್ಲಿ ನೀಲಗಿರಿ ಮರಗಳು ಜಾಸ್ತಿ ಇರೋದ್ರಿಂದ ಬಂಡೀಪುರನ ನೀಲಗಿರಿ ಫಾರೆಸ್ಟ್ ಅಂತಲೇ ಹೆಸರುವಾಸಿಯಾಗಿದೆ. ಹಾಗೆ ಫ್ರೆಂಡ್ಸ್, ಇಲ್ಲಿ ಆನೆಗಳು, ಜಿಂಕೆಗಳು, ಹಾಗೆ ಕಾಡೆಮ್ಮೆ, ಕಡವೆಗಳು ಜಾಸ್ತಿ ಫ್ರೆಂಡ್ಸ್. ಈ ಪ್ರಾಣಿಗಳೇ ಇಲ್ಲಿ ಜಾಸ್ತಿ ವಾಸ ಆಗಿರೋದು. ಅದು ಬಿಟ್ಟರೆ ನವಿಲು ಫ್ರೆಂಡ್ಸ್, ನವಿಲು ಪಕ್ಷಿಗಳಲ್ಲಿ ನವಿಲು ಜಾಸ್ತಿ ಇದೆ. ನೀವು ಒಂದ್ಸಲ ಬಂಡೀಪುರ ವಿಸಿಟ್ ಮಾಡಿದ್ರೆ ನಿಮಗೆ ರೋಡಲ್ಲೇ ಸಿಗುತ್ತೆ ಫ್ರೆಂಡ್ಸ್ ಈ ಜಿಂಕೆಗಳು ಎಲ್ಲ. ಇನ್ನೂ ಯಾರೆಲ್ಲ ಬಂಡೀಪುರ ಫಾರೆಸ್ಟ್ನ ವಿಸಿಟ್ ಮಾಡಿಲ್ಲ, ಒಂದ್ಸಲ ಫ್ಯಾಮಿಲಿ ಜೊತೆ ಹೋಗಿ ವಿಸಿಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಫ್ರೆಂಡ್ಸ್, ಬಂಡೀಪುರದಿಂದ ಮಧುಮಲೈ ಬರೀ ಐದೇ ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿರೋದು. ಯಾರೆಲ್ಲ ಬಂಡೀಪುರ ಫಾರೆಸ್ಟ್ ನೋಡೋದಕ್ಕೆ ಹೋಗ್ತೀರಾ ಅವರೆಲ್ಲ ಮಧುಮಲೈನೂ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಬಂಡೀಪುರ ಚೆಕ್ ಪೋಸ್ಟ್ ಕ್ರಾಸ್ ಆದರೆ ಫ್ರೆಂಡ್ಸ್, ಅಲ್ಲಿಂದ ಬರೀ ಐದೇ ಕಿಲೋಮೀಟ್ರು ಮಧುಮಲೈ ಇರೋದು. ಸೊ ಯಾರೆಲ್ಲ ಬಂಡೀಪುರ ವಿಸಿಟ್ ಮಾಡ್ತೀರಾ ಮಧುಮಲೈವರೆಗೂ ವಿಸಿಟ್ ಮಾಡಿ. ಹಾಗೆ ಯಾರಿಗೆಲ್ಲ ಊಟಿ ನೋಡಬೇಕು ಅಂತ ಇಷ್ಟ ಇರುತ್ತೆ, ಮಧುಮಲೈಯಿಂದ ಬರೀ ಮೂವತ್ತೆಂಟು ಕಿಲೋಮೀಟ್ರ್ ಇದೆ ಊಟಿ. ಹಾಗೆ ಊಟಿಗೂ ಹೋಗಿ ವಿಸಿಟ್ ಮಾಡ್ಕೊಂಡು ಬನ್ನಿ friends. Bandipur check post cross ಆಗ್ತಿದ್ದಂಗೆ ಮಧುಮಲೈ ರೋಡಲ್ಲೂ ತುಂಬ ಪ್ರಾಣಿಗಳು ಸಿಗುತ್ತೆ ಫ್ರೆಂಡ್ಸ್. ಅದು ಕೂಡ ಫಾರೆಸ್ಟ್ ಏರಿಯಾ ಆಗಿರೋದ್ರಿಂದ ಅಲ್ಲೂ ಬಂಡೀಪುರ ಥರನೇ ತುಂಬ ಪ್ರಾಣಿಗಳು ರೋಡಲ್ಲೇ ಸಿಗುತ್ತೆ ಫ್ರೆಂಡ್ಸ್. ಅಲ್ಲೂ ಆನೆ, ಜಿಂಕೆ, ನವಿಲುಗಳೇ ಜಾಸ್ತಿ ಇರೋದು ಫ್ರೆಂಡ್ಸ್. ಬಂಡೀಪುರ ಇರೋದು ಕರ್ನಾಟಕ ಸ್ಟೇಟಲ್ಲಿ, ಹಾಗೆ ಮಧುಮಲೈ ಇರೋದು ತಮಿಳ್ನಾಡು ಸ್ಟೇಟಲ್ಲಿ. ಸೊ ಎರಡರ ಮಧ್ಯೆ ಕರ್ನಾಟಕ ತಮಿಳ್ನಾಡು ಬಾರ್ಡ್ರ್ ಬರುತ್ತೆ ಫ್ರೆಂಡ್ಸ್. ನೀವು ಕರ್ನಾಟಕ ತಮಿಳ್ನಾಡು ಬಾರ್ಡ್ರ್ ಕ್ರಾಸ್ ಮಾಡಿದ್ರೇ ಮಧುಮಲೈಗೆ ಹೋಗ್ಬೋದು. ಅಲ್ಲಿ ಫ್ರೆಂಡ್ಸ್, ಬಾರ್ಡರ್ ಕ್ರಾಸ್ ಮಾಡಬೇಕಾದ್ರೆ ಒಂದು ಚೆಕ್ ಪೋಸ್ಟ್ ಸಿಗುತ್ತೆ ಫ್ರೆಂಡ್ಸ್. ಅಲ್ಲಿ ಎಲ್ಲ ಚೆಕ್ಕಿಂಗ್ ಮಾಡಿನೇ ನಿಮಗೆ ತಮಿಳ್ನಾಡು ಕ್ರಾಸಿಂಗ್ಗೆ ಅವಕಾಶ ಕೊಡೋದು. ಎಲ್ಲ ವೆಹಿಕಲ್ಲು ಚೆಕ್ ಮಾಡ್ತಾರೆ ಫ್ರೆಂಡ್ಸ್. ಕರ್ನಾಟಕ ಬಾರ್ಡ್ರಲ್ಲೂ ಚೆಕ್ ಮಾಡ್ತಾರೆ, ಹಾಗೆ ತಮಿಳ್ನಾಡು ಬಾರ್ಡ್ರಲ್ಲೂ ಚೆಕ್ ಮಾಡ್ತಾರೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಎಷ್ಟೊಂದು ಜಿಂಕೆಗಳಿದೆ. ನಾವು ಬಂದಿರೋದು ಬಂಡೀಪುರ. ಬಂಡೀಪುರ ನೋಡಿದ್ರಲ್ಲ ಫ್ರೆಂಡ್ಸ್, ಜಿಂಕೆಗಳು ಜಾಸ್ತಿ ಫ್ರೆಂಡ್ಸ್. ಎಲ್ಲ ಗುಂಪು ಗುಂಪಾಗಿ ಸಿಗುತ್ತೆ ನಿಮಗೆ, ರೋಡ್ ಸೈಡಲ್ಲಿ ಸಿಗುತ್ತೆ. ರೋಡ್ ಉದ್ದಕ್ಕೂ ಬರೀ ಜಿಂಕೆಗಳನ್ನೇ ನೋಡ್ಬೋದು ಫ್ರೆಂಡ್ಸ್. ಹಾಗೆ ನೋಡಿ ಫ್ರೆಂಡ್ಸ್, ಇದು ಕೋತಿ ಎಲ್ಲ ಫ್ರೆಂಡ್ಸ್, ಕೊಂಡ ಮುಚ್ಚ ಅಂತ. ಈ ಹೆಸರು ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ ಫ್ರೆಂಡ್ಸ್. ಕಪ್ಪು ಮುಖದ ಕೋತಿ ಫ್ರೆಂಡ್ಸ್, ಅದು ಕಾಡು ಕೋತಿ ಅಂತಲೂ ಕರೀತಾರೆ. ನೋಡಿ ಫ್ರೆಂಡ್ಸ್, ರೋಡಲ್ಲೆಲ್ಲ ಬರೀ ಜಿಂಕೆನೇ ನೋಡ್ಬೋದು ಫ್ರೆಂಡ್ಸ್. ಆದರೆ ವೆಹಿಕಲ್ಸ್ನ ಎಲ್ಲೂ ಜಾಸ್ತಿ ಸ್ಟಾಪ್ ಮಾಡೋಂಗಿಲ್ಲ ಫ್ರೆಂಡ್ಸ್. ಹಾಗೆಯೇ ನೀವೇನಾದರೂ ತಗೊಂಡೋಗಿದ್ರೆ ಯಾವುದೇ ಕಾರಣಕ್ಕೂ ಆಹಾರನ ಪ್ರಾಣಿಗಳಿಗೆ ಕೊಡಬಾರ್ದು ಫ್ರೆಂಡ್ಸ್. ಯಾರಾದರೂ ನೋಡಿದ್ರೆ ಅಥವಾ ಕೊಟ್ಟರೆ ಫೈನ್ ಹಾಕ್ತಾರೆ ಫ್ರೆಂಡ್ಸ್ ಫಾರೆಸ್ಟವರು. ಫೈನ್ ಬಂದು ಫ್ರೆಂಡ್ಸ್ ಒಂದು ಸಾವಿರ ರೂಪಾಯಿ ಇರುತ್ತೆ. ಸೊ ಯಾರೂ ನಿಮ್ಮ ಫುಡ್ನ ತಗೊಂಡೋಗಿ ಪ್ರಾಣಿಗಳಿಗೆ ಕೊಡಬೇಡಿ. ನೋಡಿ ಫ್ರೆಂಡ್ಸ್, ನವಿಲು ಫ್ರೆಂಡ್ಸ್. ನವಿಲಂತೂ ನಿಮಗೆ ರೋಡಲ್ಲಿ ತುಂಬಾ ಸಿಗುತ್ತೆ. ಜಿಂಕೆಗಳು ಹೇಗೆ ಸಿಗುತ್ತೋ ಹಾಗೆ ನವಿಲುಗಳು ಸಿಗುತ್ತೆ. ನೋಡಿ ಫ್ರೆಂಡ್ಸ್, ಪ್ರಾಣಿಗಳೆಲ್ಲ ರೋಡಲ್ಲೇ ಓಡಾಡ್ತಾ ಇರ್ ಇರ್ತವೆ ಫ್ರೆಂಡ್ಸ್. ಅದಕ್ಕೆ ಜಾಸ್ತಿ ಬಂಡೀಪುರದಲ್ಲಿ ಹಂಪ್ಸ್ಗಳು ಹಾಕಿರ್ತಾರೆ, ವೆಹಿಕಲ್ ಸ್ಲೋ ಆಗಿ ಓಡಿಸಿ ಅಂತಂದ್ಬಿಟ್ಟು. ಪ್ರಾಣಿಗಳಿಗೆ ಏನಾದರೂ ನೀವು ಸ್ಪೀಡಾಗಿ ಹೋಗಿ ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆದ್ರೂ ಅದಕ್ಕೂ ಫೈನ್ ಹಾಕ್ತಾರೆ ಫ್ರೆಂಡ್ಸ್. ಹಾಗಾಗಿ ವೆಹಿಕಲಲ್ಲಿ ಹೋದರೆ ಸ್ವಲ್ಪ ಸ್ಲೋ ಆಗೇ ಹೋಗಿ ಫ್ರೆಂಡ್ಸ್. ಹಾಗೆ ಬೇರೆ ಕಡೆಯಿಂದ ಬಂದವ್ರಿಗೆ ವೆಹಿಕಲ್ಸ್ ಎಲ್ಲಿ ಅವೈಲೇಬಲ್ ಇದೆ ಅಂತಂದರೆ ನಂಜನಗೂಡಿಂದನೂ ಡೈರೆಕ್ಟ್ ಬಂಡೀಪುರಕ್ಕೆ ಬಸ್ ಇದೆ ಫ್ರೆಂಡ್ಸ್. ಹಾಗೆ ಗುಂಡ್ಲುಪೇಟೆ, ಮೈಸೂರು ಎಲ್ಲ ಕಡೆಯಿಂದನೂ ಗೌರ್ನಮೆಂಟ್ ಬಸ್ಗಳಿದೆ, ನೀವು ಅದರಲ್ಲೂ ಬರ್ಬೋದು ಫ್ರೆಂಡ್ಸ್. ಬಂಡೀಪುರ ಬರಬೇಕಾದ್ರೇ ಗೋಪಾಲ ಸ್ವಾಮಿ ಬೆಟ್ಟ ಸಿಗೋದು ಫ್ರೆಂಡ್ಸ್. ನೀವು ಅಲ್ಲಿ ಹೋಗಿ ವಿಸಿಟ್ ಮಾಡಿ, ಆಮೇಲೆ ಬಂಡೀಪುರ ಬಂದು ಬಂಡೀಪುರ ವಿಸಿಟ್ ಮಾಡಿ ಆನ್ the way Mudumalai ಹೋಗಿ ಊಟಿಗೆ ಹೋಗ್ಬೋದು ಫ್ರೆಂಡ್ಸ್. ಗೋಪಾಲ ಸ್ವಾಮಿ ಬೆಟ್ಟದ್ದು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಫ್ರೆಂಡ್ಸ್, ಯಾರೆಲ್ಲ ನೋಡಿಲ್ಲ ಅದನ್ನು ನೋಡ್ಬೋದು. ಹಾಗೆ ಫ್ರೆಂಡ್ಸ್, ಇಲ್ಲಿ ಬಂಡೀಪುರ ಹೋಗಿ ರಿಟರ್ನ್ ಬರೋರಿಗೆ ಒಂಬತ್ತು ಗಂಟೆ last check post. Check post ಒಂಬತ್ತು ಗಂಟೆ ಕ್ಲೋಸ್ ಆಗುತ್ತೆ. ಅದರೊಳಗಡೆ ಚೆಕ್ ಪೋಸ್ಟ್ನ ಪಾಸ್ ಆಗಬೇಕು, ಇಲ್ಲ ಅಂತಂದರೆ ಚೆಕ್ ಪೋಸ್ಟಿಂದ ಹೊರಗಡೆ ಬಿಡಲ್ಲ. ಸೊ ಟೈಮಿಂಗ್ಸ್ ನೋಡಿಕೊಂಡು ಸ್ವಲ್ಪ ಕೀಪಪ್ ಮಾಡಿ ಫ್ರೆಂಡ್ಸ್. ಈ ಫಾರೆಸ್ಟಲ್ಲಿ ನೀವು ಜಾಸ್ತಿ ಆನೆಗಳು ನೋಡಬೇಕು ಅಂತಂದರೆ ಆರು ಗಂಟೆ ಮೇಲೆ ಬನ್ನಿ ಫ್ರೆಂಡ್ಸ್. ಆನೆಗಳು ತುಂಬ ಸಿಗುತ್ತೆ ಗುಂಪು ಗುಂಪಾಗಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಒಂಟಿ ಸಲಗ ಫ್ರೆಂಡ್ಸ್. ಬಂಡೀಪುರದಲ್ಲಿ ಈ ಒಂಟಿ ಸಲಗ ಯಾವಾಗಲೂ ಇರುತ್ತೆ. ಬಟ್ ಒಂಟಿ ಸಲಗ ಆಗಿರೋದ್ರಿಂದ ಸ್ವಲ್ಪ ಜೋಪಾನವಾಗಿ ಇರಬೇಕು. ವೆಹಿಕಲ್ನ ಯಾವುದೇ ಕಾರಣಕ್ಕೂ ನಿಲ್ಲಿಸಬೇಡಿ ಫ್ರೆಂಡ್ಸ್, ಫೋಟೋ ತೊಗೊತೀನಿ, ವಿಡಿಯೋ ಮಾಡ್ತೀನಿ ಅಂತ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಬಂಡೀಪುರ ನ್ಯಾಷನಲ್ ಪಾರ್ಕ್ ಮುಗೀತು. ಇವಾಗ ಇದೇನು ಇಷ್ಟೊಂದು ವೆಹಿಕಲ್ ಅಂತ ನೋಡ್ತಾ ಇದ್ದೀರಾ, ಇದೇ friends Karnataka Tamil Nadu border check post. ಇಲ್ಲೇ ವೆಹಿಕಲ್ ಎಲ್ಲನೂ ಚೆಕ್ ಮಾಡಿ ಬಿಡೋದು. ಎಲ್ಲ ವೆಹಿಕಲ್ನು ನೀಟಾಗಿ ಚೆಕ್ ಮಾಡಿನೇ ಫ್ರೆಂಡ್ಸ್ ಬಿಡೋದು. ಸೊ ಹಾಗಾಗಿ ಇಷ್ಟೊಂದು ಟ್ರಾಫಿಕ್ ಆಗಿದೆ. ನೋಡಿ ಫ್ರೆಂಡ್ಸ್, ಇದು ತಮಿಳ್ನಾಡು ಕರ್ನಾಟಕ ಬಾರ್ಡ್ರಲ್ಲಿರೋ ಬ್ರಿಡ್ಜು. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ friends Mudumalai forest area. Friends, ಇಲ್ಲೂ ತುಂಬಾ ಪ್ರಾಣಿಗಳು ಸಿಗುತ್ತೆ ಫ್ರೆಂಡ್ಸ್. ವನ್ಯಜೀವಿಗಳು ಇಲ್ಲೂ ತುಂಬಾ ಇರುತ್ತೆ. ಸೇಮ್ ಬಂಡೀಪುರದಲ್ಲಿ ಹೇಗೆ ಪ್ರಾಣಿಗಳಿದೆಯೋ ಅದೇ ಥರ ಫ್ರೆಂಡ್ಸ್ ಇಲ್ಲೂ ಮಧುಮಲೈ ಫಾರೆಸ್ಟಲ್ಲಿ ತುಂಬ ಪ್ರಾಣಿಗಳು ಸಿಗುತ್ತೆ. ಇಲ್ಲೂ ಜಾಸ್ತಿ ಜಿಂಕೆ, ಆನೆ, ನವಿಲು, ಹಾಗೆ ಕಾಡೆಮ್ಮೆ ಈ ಪ್ರಾಣಿಗಳು ಜಾಸ್ತಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಹಾಗಾದರೆ ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮ್ಗೆ ನೋಟಿಫಿಕೇಷನ್ ಮೂಲಕ ನಮ್ಮ ವಿಡಿಯೋ ಬಂದು ತಲುಪುತ್ತೆ. ಹಾಗೆ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದವರು ಕಮೆಂಟ್ ಬಾಕ್ಸಲ್ಲಿ ಸೂಪರ್ ಅಂತ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಮಧುಮಲೈಯಲ್ಲೂ ಒಂದು ಒಂಟಿ ಸಲಗ ಸಿಕ್ಕಿದೆ. ನೋಡಿ ಫ್ರೆಂಡ್ಸ್, ಒಂಟಿ ಸಲಗ ಆನೆ.
ಹಾಗೆ ಫ್ರೆಂಡ್ಸ್, ಗೋಪಾಲ ಸ್ವಾಮಿ ಬೆಟ್ಟದಲ್ಲೂ ಒಂದು ಒಂಟಿ ಸಲಗ ಆನೆ ಇದೆ ಫ್ರೆಂಡ್ಸ್. ಯಾರೆಲ್ಲ ಇನ್ನೂ ವಿಡಿಯೋ ನೋಡಿಲ್ಲ, ಕೆಳಗಡೆ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ ವಿಡಿಯೋನ ನೋಡಿ ಫ್ರೆಂಡ್ಸ್. ಫಾರೆಸ್ಟ್ ಏರಿಯಾ ಆಗಿರೋದ್ರಿಂದ ಫ್ರೆಂಡ್ಸ್, ಬೈಕಲ್ಲಿ ಬರೋರು ಸ್ವಲ್ಪ ಬೇಗನೆ ಹೋಗಿ, ಕತ್ತಲೆ ಟೈಮಲ್ಲಿ ಈ ರೋಡಲ್ಲಿ ಸಂಚಾರ ಮಾಡೋದು ಸೇಫ್ ಅಲ್ಲ. ನೋಡಿ ಫ್ರೆಂಡ್ಸ್, ಇದು ಕಾಡೆಮ್ಮೆ, ಕಾಟಿ ಫ್ರೆಂಡ್ಸ್, ಕಾಟಿ ಅಂತ ಹೇಳ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಮಗೆ ಏನೆಲ್ಲ ಸಿಕ್ತು ಅಂತ. ಆನೆ, ಕಾಡೆಮ್ಮೆ, ನವಿಲು, ಜಿಂಕೆಗಳು ಸಿಕ್ಕಿದೆ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ.